ಖಾಸಗೀಕರಣದ ಗೀಳು ಹಿಡಿದಿರೋ ತೇಜಸ್ವಿ ಸೂರ್ಯ ಪದೇ ಪದೇ ಬಿಎಂಟಿಸಿಯನ್ನ ಖಾಸಗೀಕರಣ ಮಾಡಬೇಕು ಅಂತ ತೇಜಸ್ವಿ ಸೂರ್ಯ ಅವರು ಹೇಳ್ತಾ ಇರೋದು ಯಾಕೆ? ತೇಜಸ್ವಿ ಸೂರ್ಯ ಅವರ ಈ ಹೇಳಿಕೆಯ ಹಿಂದೆ ಏನಿದೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ದೇಶದ ಎಲ್ಲ ಸರ್ಕಾರಿ ಸ್ವಾಮ್ಯದ ಉದ್ಯಮಗಳ ಮಾಲೀಕತ್ವ ಮತ್ತು ನಿಯಂತ್ರಣವನ್ನ ಖಾಸಗಿ ವಲಯಕ್ಕೆ ಮೋದಿ ಸರ್ಕಾರ ವರ್ಗಾಯಿಸ್ತಾ ಇದೆ. ಖಾಸಗೀಕರಣದ ದುಷ್ಪರಿಣಾಮಗಳ ಬಗ್ಗೆ ವಿಪಕ್ಷಗಳು, ತಜ್ಞರುಗಳು ನಿರಂತರವಾಗಿ ಎಚ್ಚರಿಕೆಯನ್ನ ನೀಡುವುದರ ಹೊರತಾಗಿಯೂ ಇಂದಿನ Narendra Modi ನೇತೃತ್ವದ ಕೇಂದ್ರ ಸರ್ಕಾರ ಖಾಸಗಿ ದೊರೆಗಳ ಕೈಯಲ್ಲಿ ಸರ್ಕಾರಿ ಸ್ವತ್ತನ್ನ ನೀಡಿ ಜೋಪಾನವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದೆ. ಹೌದು, ಕೇಂದ್ರದಲ್ಲಿ ಖಾಸಗೀಕರಣದ ಒಲವನ್ನ ಮೋದಿ ಅವರು ತೋರಿಸ್ತಾ ಇದ್ರೆ, ನಮ್ಮ ಕರ್ನಾಟಕದಲ್ಲಿ ಸಂಸದ ತೇಜಸ್ವಿ ಸೂರ್ಯ ಅವರು ಪದೇ ಪದೇ ಖಾಸಗೀಕರಣದ ವಿಚಾರವನ್ನ ಮಾತಾಡ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ ಬಿಎಂಟಿಸಿ ಖಾಸಗೀಕರಣದ ಕುರಿತು ಮಾತನಾಡಿದ್ದ ತೇಜಸ್ವಿ ಸೂರ್ಯ ಅವರು ಇದೀಗ ಮತ್ತೆ ಅದನ್ನೇ ಪುನರುಚ್ಚರಿಸಿದ್ದಾರೆ. ಕಾರ್ಖಾನೆ, ಕಂಪನಿಗಳಿಗೆ ಬಾಡಿಗೆಯ ಆಧಾರದಲ್ಲಿ ಕಾರು, ಶಟಲ್ ಬಸ್, ಇತರೆ ಸಾರಿಗೆ ಸಂಬಂಧಿತ ವ್ಯವಸ್ಥೆಯನ್ನ ಕಲ್ಪಿಸೋ ಸಂಸ್ಥೆಯೊಂದು ಹಮ್ಮಿಕೊಂಡಿದ್ದ ಈ ವಿಚಾರ ಸಂಕಿರಣದಲ್ಲಿ ತೇಜಸ್ವಿ ಸೂರ್ಯ ಮತ್ತು ಮೋಹನ್ ದಾಸ್ ಪೈ ಅವರು no more BMTC, no more monopoly, ಅಂದ್ರೆ ಬಿಎಂಟಿಸಿ ಬೇಕಿಲ್ಲ, ಏಕಸ್ವಾಮ್ಯವೂ ಕೂಡ ಬೇಕಿಲ್ಲ ಅಂತ ಹೇಳಿದ್ದಾರೆ. ಇದೇ ತೇಜಸ್ವಿ ಸೂರ್ಯ ಈ ಹಿಂದೆಯೂ ಕೂಡ ಬಿಎಂಟಿಸಿ ಖಾಸಗೀಕರಣದ ಬಗ್ಗೆ ಹೀಗೆ ಮಾತಾಡಿದ್ರು. ಬಿಎಂಟಿಸಿಯನ್ನ ಖಾಸಗೀಕರಣ ಮಾಡಬೇಕು, ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿ ಖಾಸಗಿಯವರಿಗೆ ಬೆಂಗಳೂರು ನಗರದಲ್ಲಿ ಅವಕಾಶ ಕೊಡಿ ಅಂತ ಹೇಳ್ತೇನೆ. ಇದಕ್ಕೆ ಕಾರಣ ಬಿಎಂಟಿಸಿ ಬಸ್ಸುಗಳು ಫ್ಲೀಟ್ ವಿಸ್ತರಿಸ್ತಾ ಇಲ್ಲ, ಆಗಾಗ ಬೆಲೆ ಏರಿಕೆ ಮಾಡ್ತಾರೆ, ಕೆಲಸಗಾರರಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ, ಪೆನ್ಷನ್ ಕೊಡ್ತಾ ಇಲ್ಲ. ಸರ್ಕಾರ ಪ್ರತಿ ವರ್ಷ ಹಣ ಕೊಡಬೇಕು. ಎಷ್ಟು ವರ್ಷ ಕೊಡಬೇಕು? ಖಾಸಗಿಯವರು ಬಂದ್ರೆ ಕಾರ್ಮಿಕರ ಶೋಷಣೆ ಆಗತ್ತೆ ಅಂತ ಹೇಳೋದು 25 ವರ್ಷಗಳ ಹಿಂದಿನ ಆರ್ಥಿಕವಾದ ಮಾಡೋರು ಹೇಳ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಬೆಂಗಳೂರಿನಲ್ಲಿ ಲಕ್ಷಾಂತರ ಜನರು ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಶೋಷಣೆ ಇಲ್ಲ. ಶೋಷಣೆ ಇದ್ದಿದ್ರೆ ಇಷ್ಟೊಂದು ಶಾಂತಿಯಿಂದ ಇರೋದಕ್ಕೆ ಸಾಧ್ಯ ಆಯ್ತಾ? ಅದಕ್ಕಾಗಿ ಸುಧಾರಣೆಯನ್ನ ಮಾಡಬೇಕು. ಅಂದ್ರೆ ಬಿಎಂಟಿಸಿ ಖಾಸಗೀಕರಣ ಮಾಡಿ ಖಾಸಗಿಯವರು ಬೆಂಗಳೂರಿನಲ್ಲಿ ಬಸ್ಸುಗಳನ್ನು ಓಡಿಸೋದಕ್ಕೆ ಅವಕಾಶವನ್ನ ಕೊಡಬೇಕು ಅಂತ ಸಂಸದ ತೇಜಸ್ವಿ ಸೂರ್ಯ ಅವರು ಈ ಹಿಂದೆ ಹೇಳಿದ್ರು. ಈ ಸಮಯದಲ್ಲಿ ತೇಜಸ್ವಿ ಸೂರ್ಯ ವಿರುದ್ಧ ಸಾಕಷ್ಟು ವಿರೋಧ, ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. ಇನ್ನು ಇದೇ ವೇಳೆ ಅಂದ್ರೆ ಈ ಹಿಂದೆ ತೇಜಸ್ವಿ ಸೂರ್ಯ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಾಗ ನಟ ಡಾಲಿ ಧನಂಜಯ್ ಅವರು, ಎಲ್ಲವೂ ಕೂಡ ಖಾಸಗೀಕರಣ ಆದ್ರೆ ಸರ್ಕಾರದಲ್ಲಿ ಇದ್ದಾಗ ಅದು ನಮ್ಮದು, ಫ್ರೀ ಬಸ್ನಲ್ಲಿ ಓಡಾಡ್ತೀವಿ, ರೇಟ್ ಜಾಸ್ತಿ ಮಾಡಿದ್ರೆ ಯಾಕೆ ಅಂತ ಕೇಳ್ತೀವಿ, ಹಾಗೇನೆ ಪ್ರತಿಭಟನೆಯೂ ಕೂಡ ಮಾಡ್ತೀವಿ, ಹಾಗೆ ಕೇಳೋ ಹಕ್ಕು ನಮಗಿರುತ್ತೆ, ಯಾಕಂದ್ರೆ ಅದು ನಮ್ಮದು. ಆದ್ರೆ ಎಲ್ಲವೂ ಕೂಡ ಖಾಸಗೀಕರಣ ಆದ್ರೆ ಏನು ಕೂಡ ಕೇಳೋದಕ್ಕಾಗಲ್ಲ. ಆತ ಬಾ ಅಂದ್ರೆ ಬರಬೇಕು, ಇಲ್ಲ ಅಂದ್ರೆ ಬಿಡಬೇಕು, ಇಷ್ಟು ರೇಟ್ ಕೊಡು ಅಂದ್ರೆ ಕೊಡಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇಳಿದು ಹೋಗ್ತಾ ಇರಬೇಕು ಅಂತ ಹೇಳಿದ್ರು. ಮುಂದುವರೆದು ಮಾತನಾಡಿರೋ ಧನಂಜಯ್ ಅವರು, 2 ರೂಪಾಯಿ ಬಸ್ ಟಿಕೆಟ್ ಜಾಸ್ತಿ ಆದ್ರೆ ನಾವು ನಿಮ್ಮಪ್ಪಂದ ಕಾಲೇಜು, ನಿಮ್ಮಪ್ಪಂದ ಬಸ್ಸು ಅಂತ ಜೋರಾಗಿ ಪ್ರಶ್ನೆ ಮಾಡ್ತಾ ಇದ್ವಿ. ಮಾರಿಬಿಟ್ರೆ ಈ ಪ್ರಶ್ನೆನ ಕೇಳಕ್ಕಾಗಲ್ಲ, ಮಾರಿದ್ರೆ ಅದು ನಮ್ದಾಗಿರಲ್ಲ. ನಾವು ಎಷ್ಟೇ ಬಡವರಾದ್ರೂ ಕೂಡ ಸರ್ಕಾರದಾಗಿದ್ರೆ ನಾವು ಪ್ರಶ್ನೆ ಮಾಡಬಹುದು, ಆದ್ರೆ ಖಾಸಗಿಯವರದಾದ್ರೆ ನಾವು ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು. 1991ರಲ್ಲಿ PV Narasimha Rao ನೇತೃತ್ವದ Congress ಸರ್ಕಾರ ಖಾಸಗೀಕರಣ, ಜಾಗತೀಕರಣ, ಉದಾರೀಕರಣ ನೀತಿಯನ್ನ ಜಾರಿಗೆ ತಂತು. ಇದಾದ ಬಳಿಕ ಸರ್ಕಾರ ಬದಲಾದಂತೆ ಖಾಸಗೀಕರಣವೂ ಕೂಡ ಇಡೀ ದೇಶವನ್ನ ನುಗ್ತಾ ಇದೆ. ಬ್ಯಾಂಕ್ಗಳು ಖಾಸಗೀಕರಣ, ಸರ್ಕಾರಿ ಸಂಸ್ಥೆಗಳ ಖಾಸಗೀಕರಣದಿಂದ ಹಿಡಿದು ವಿಮಾನ ನಿಲ್ದಾಣದ ಖಾಸಗೀಕರಣದವರೆಗೂ ಕೂಡ ಇದು ಸಾಗಿದೆ. ಖಾಸಗೀಕರಣ ಮುಂದುವರೆದಂತೆ ಸರ್ಕಾರಿ ಸಂಸ್ಥೆಗಳೆಲ್ಲವೂ ಕೂಡ ಖಾಸಗಿ ಸಂಸ್ಥೆಗಳ ಪಾಲಾಗ್ತಾ ಇದೆ. ಇದರಿಂದಾಗಿ ಎಲ್ಲ ಕಡೆನೂ ಕೂಡ ಬೆಲೆ ಏರಿಕೆ ಆಗ್ತಾ ಇದೆ. ಅದು ಕೂಡ ಒಂದೇ ಸಂಸ್ಥೆ ವಿಸ್ತೀರ್ಣವಾಗಿ ಬೆಳೆಯುತ್ತಾ ಹೋದ್ರೆ ಮಾರುಕಟ್ಟೆಯಲ್ಲಿ ಏಕಸ್ವಾಮ್ಯತೆ ಹೆಚ್ಚುತ್ತೆ ಅನ್ನೋದು ಖಾಸಗೀಕರಣವನ್ನ ನಿರಂತರವಾಗಿ ವಿರೋಧ ಮಾಡ್ತಾ ಬಂದಿರೋ ತಜ್ಞರ ಅಭಿಪ್ರಾಯ ಆಗಿದೆ. ಇಂದು ಅದು ನಿಜ ಕೂಡ ಹೌದು. ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಕಾಲೇಜು, ಸರ್ಕಾರಿ ಕಚೇರಿ, ಸರ್ಕಾರಿ ಬಸ್, ಹೀಗೇನೆ ನಾವೆಲ್ಲ ಬೆಳೆದ ರೀತಿ ಇದು. ಆದ್ರೆ ಇಂದು ಎಲ್ಲವೂ ಕೂಡ ಖಾಸಗೀಕರಣ. ಇದೀಗ ಈ ಖಾಸಗೀಕರಣದ ಪೆಡಂಭೂತ ಇದೀಗ ಪ್ರತಿದಿನ ಸುಮಾರು 48 ಲಕ್ಷ ಪ್ರಯಾಣಿಕರಿಗೆ ಸೇವೆಯನ್ನು ಸಲ್ಲಿಸ್ತಾ ಇರೋ ನಮ್ಮ ಬೆಂಗಳೂರಿನ ನಗರದ ಜೀವನಾಡಿಯಾಗಿರೋ BMTCಯನ್ನ ಖಾಸಗೀಕರಣ ಮಾಡೋ ನಿಟ್ಟಿನತ್ತ ಈ BJP ನಾಯಕರು ಮುಂದಡಿ ಇಟ್ಟಿದ್ದಾರೆ. ಭಾರತದಲ್ಲಿ ಎಲ್ಲವನ್ನೂ ಕೂಡ ಖಾಸಗೀಕರಣ ಮಾಡಿ ಜನರನ್ನ ಹೈರಾಣ್ ಮಾಡ್ತಾ ಇದ್ದಾರೆ. ಆದ್ರೆ ಇವರುಗಳು ಸಾರಿಗೆ ವ್ಯವಸ್ಥೆ ಬಗ್ಗೆ ಯುರೋಪ್ನಿಂದ ಕಲಿಯೋದು ಬಹಳನೇ ಇದೆ. ಯುರೋಪ್ನ ಪ್ರಮುಖ ನಗರವಾದ ಲಂಡನ್ನಲ್ಲಿ ಸಾರ್ವಜನಿಕ ಸಾರಿಗೆ ಜಾಲ ಅತ್ಯುತ್ತಮ ಆಗಿದೆ. ಲಂಡನ್ನಲ್ಲಿರೋ ಟ್ರಾನ್ಸ್ಪೋರ್ಟ್ ಫಾರ್ ಲಂಡನ್ ಅಂದ್ರೆ TfL ಈ ವ್ಯವಸ್ಥೆಯಡಿ ದಿನದ 24 ಗಂಟೆಗಳು ಕೂಡ ಬಸ್ಗಳು, ಟ್ರಾಮ್ಗಳು, ಓವರ್ ಗ್ರೌಂಡ್ ರೈಲ್ಗಳು ಮತ್ತು DLR ಸೇವೆಗಳು ಕೂಡ ಚಾಲ್ತಿಯಲ್ಲಿರ್ತವೆ. ಈ ವ್ಯವಸ್ಥೆ ಪ್ರತಿದಿನ ಸುಮಾರು 50 ಲಕ್ಷ ಪ್ರಯಾಣಿಕರಿಗೆ ಸೇವೆಯನ್ನು ಒದಗಿಸುತ್ತೆ. ಇಲ್ಲಿನ 90% ಪ್ರಯಾಣಿಕರು 30 ನಿಮಿಷದ ಒಳಗೆ ತಮ್ಮ ಗಮ್ಯ ಸ್ಥಾನವನ್ನ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಇದೆಲ್ಲವೂ ಕೂಡ ಸರ್ಕಾರದ ಅಡಿಯಲ್ಲಿನೇ ಸಾರ್ವಜನಿಕ ಉದ್ದಿಮೆಯಾಗಿ ನಡೀತಾ ಇದೆ. ಆದರೆ ಭಾರತ ಯುರೋಪ್ನ ಮಾದರಿಯನ್ನ ಬದಿಗೊತ್ತಿ ಅಮೆರಿಕಾದಲ್ಲಿರೋ ಖಾಸಗಿ ಸಾರಿಗೆ ವ್ಯವಸ್ಥೆಯನ್ನ ಮಾದರಿಯಾಗಿ ನೋಡ್ತಾ ಇದೆ. ಅದರಲ್ಲಿಯೂ ಕಾರ್ಪೊರೇಟ್ ಕುಳಗಳನ್ನ ಬೆಳೆಸೋದಕ್ಕೆ ನಿರಂತರವಾಗಿ ದುಡಿತಾ ಇರೋ ಮೋದಿ ಸರ್ಕಾರ, ತೇಜಸ್ವಿ ಸೂರ್ಯರಂತಹ ಸಂಸದರು ಸಾರಿಗೆಯ ಖಾಸಗೀಕರಣದ ಬಗ್ಗೆ ಹೆಚ್ಚು ಮಾತಾಡ್ತಾ ಇದ್ದಾರೆ. ತಮ್ಮನ್ನ ಆರಿಸಿ ಸಂಸತ್ತಿಗೆ ಕಳಿಸಿದ ಜನರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಆ ಜನರಿಗೆ ಇವರು ಮೋಸ ಮಾಡ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.